Hebbalkar madam car accident ಆಗಿದೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಈ ಕಡೆ ಬರ್ಬೇಕು ತಾನೇ ನೀವು, ಅಲ್ಲಿಗೆ ಯಾಕೆ ಹೋದ್ರಿ?
ಇದು ಬೆಳಗ್ಗೆ ನಾನು TV ಮಾಧ್ಯಮಗಳಲ್ಲಿ ಸುದ್ದಿನ ನೋಡಿದೆ. ನಾನು ಭಾಳ ನೋವಾಯಿತು. ಒಬ್ಬ ಸಚಿವೆಯಾಗಿ, ಒಬ್ಬ ನಾಗರಿಕರಾಗಿ, ಮಹಿಳಾ ಕಾರ್ಯಕರ್ತೆಯಾಗಿ ತುಂಬ ವರ್ಷಗಳಿಂದ ನಾವು ಪಕ್ಷದಲ್ಲಿ ದುಡ್ಕೊಂಡು ಭಾಳ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಬ್ಬ ನಾಯಕಿಗೆ ಆಕ್ಸಿಡೆಂಟ್ ಆಗಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಮತ್ತು ಅವ್ರು ಕಿತ್ತೂರು ಹತ್ರ ಬೆಳಗಾಂ ಕಡೆ ಇಲ್ಲಿ CLP meeting ಆದ ನಂತರ ಬೆಳಗಾವಿಗೆ ಹೋಗಬೇಕಾದ್ರೆ ಆ ಕಿತ್ತೂರು ಹತ್ರ ಆ ಒಂದು ಗ್ರಾಮದ ಹತ್ರ ಒಂದು ಮರಕ್ಕೆ ಡಿಕ್ಕಿ ಹೊಡೆದಿರ್ತಕ್ಕಂಥದ್ದು ಬಹಳ ವಿಷಾದಕರ ಮತ್ತು ಬಹಳ ನೋವಿನ ಸಂಗತಿ ಅಂತ ಹೇಳ್ತೀನಿ. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದಿಷ್ಟೇ. ಈಗ ಬೆಳಗಾವಿಯಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಅವರ ಸೋದರ ಕೂಡ MLC, ನನ್ನ ಕೊಲೀಗು ಆಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿಯವರು ಕೂಡ, ಅವ್ರಿಗೂ ಕೂಡ ಗಾಯ ಆಗಿದೆ ಅಂತ ಕಂಡ ವಿಚಾರಗಳನ್ನು ನಾನು ಮಾಧ್ಯಮದಲ್ಲಿ ತಿಳ್ಕೊಂಡಿದ್ದೇನೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅವರಿಬ್ಬರೂ ಕೂಡ ಬೇಗ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬರಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತಾ, ಇಂಥ ವಿಚಾರಗಳಲ್ಲಿ ನಾವೆಲ್ಲರೂ ಕೂಡ ಮನುಷ್ಯತ್ವದಿಂದ ಮತ್ತು ಆ ಒಂದು ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವಿಚಾರದಲ್ಲಿ ಮುಂದಿನ ದಿನಗಳು ಸಚಿವರ ಕಾರುಗಳು ಭಾಳ ಜೋರಾಗಿ ಓಡಾಡ್ತವೆ. ಅವೆಲ್ಲರೂ ಕೂಡ ಅಷ್ಟೇ, ಅವರೆಲ್ಲ ಸ್ವಲ್ಪ ಜವಾಬ್ದಾರಿತೆಯಿಂದಾಗಿ ಚಾಲಕರು ನಡ್ಕೋಬೇಕು ಅಂತ ಮನವಿ ಮಾಡ್ತೇನೆ. ಯಾಕಂದರೆ ಇಂಥ ಆಕ್ಸಿಡೆಂಟ್ಗಳು ನಡೆದಾಗ ಕೇವಲ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನೋ ವಿಚಾರ ಬರಲ್ಲ. ರಾಜ್ಯದಲ್ಲಿ ಈ ಥರ ಅಪಘಾತಗಳೆಲ್ಲ ಕಮ್ಮಿ ಆಗಬೇಕು. ಮತ್ತು ಒಂದು ಮಹಿಳೆಯ ಸಚಿವರಾಗಿ ಬಹಳ ಆ್ಯಕ್ಟಿವ್ ಆಗಿರ್ತಕ್ಕಂಥವ್ರು ಈ ಥರ ಆಗಿರ್ತಕ್ಕಂಥದ್ದು ನಮಗೆಲ್ಲ ಭಾಳ ನೋವು ತಂದಿರ್ತಕ್ಕಂಥ ವಿಚಾರದಲ್ಲಿ ದೇವರವ್ರಿಗೆ ಗುಣಮುಖ ಆಗಲಿ, ಅವ್ರ ತಮ್ಮನಿಗೂ ಗುಣಮುಖ ಆಗಲಿ, ಮತ್ತು ಆ ಚಾಲಕನ ಕೂಡ ಏನಾದರೂ ಗಾಯ ಆಗಿದ್ದರೆ ಆತನಿಗೂ ಕೂಡ ಗುಣಮುಖ ಆಗಲಿ ಅಂತಕ್ಕಂಥ ವಿಚಾರ ಹೇಳ್ತೀನಿ. ಈಗಿನ ಕೆಲವೇ ನಿಮಿಷಗಳಲ್ಲಿ ಡಾಕ್ಟರ್ ರವಿ ಪಾಟೀಲ್ ನನ್ನ ಸ್ನೇಹಿತರಾಗಿಂದ ಅವ್ರ ಹತ್ರನೂ ಮಾತಾಡ್ತೇವೆ ಮತ್ತು ಬೆಳಗಾವಿಗೆ ಕೂಡ ಹೋಗಿ ಅವ್ರಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು ಮತ್ತು ಅವ್ರ ಬೇಗ ಗುಣಮುಖ ಆಗಲಿಕ್ಕೋಸ್ಕರ ನಾವು ಪಕ್ಷದ ವತಿಯಿಂದ ಮತ್ತು ವಕ್ತಾರರ ವತಿಯಿಂದ ಎಲ್ಲರ ವತಿಯಿಂದನೂ ಕೂಡ ಅವರ ಪರವಾಗಿ ಪ್ರಾರ್ಥನೆ ಮಾಡ್ತೀವಿ, ಗುಣಮುಖ ಆಗಲಿಕ್ಕೆ ಪ್ರಾರ್ಥನೆ ಮಾಡ್ತೀವಿ.
ಸರ್, ಈಗ OBC ಅಧ್ಯಕ್ಷರ ನೇಮಕಕ್ಕೆ ತಡೆ ಕೊಟ್ಟಿದ್ದಾರೆ ಸರ್, ಯಾಕೆ ಅಂತ ಅನ್ನುವಂಥದ್ದು?
ಇದು ಪಕ್ಷದ ಆಂತರಿಕ ವಿಚಾರ, ನಾನು ಬಹಿರಂಗ ಮಾತಾಡಲಿಕ್ಕೆ ಇಚ್ಛೆಪಡಲ್ಲ. ಆದರೆ ಒಂದು ಮಾತ್ರ ಸತ್ಯ, ನಿನ್ನೆ ನಡೆದಂಥ ಮೀಟಿಂಗ್ಗಳಲ್ಲಿ, ಅದು CLP meeting ಇರಲಿ ಅಥವಾ ಕಾಂಗ್ರೆಸ್ ಪಕ್ಷ ಮೀಟಿಂಗ್ ಇರಲಿ, ನಮ್ಮ ಸುರ್ಜೇವಾಲ ಹೇಳಿರ್ತಕ್ಕಂಥದ್ದು ಪಕ್ಷ ನಿಷ್ಠೆಗೆ ಬೆಲೆ ಕೊಡ್ತೀವಿ ಅಂತಕ್ಕಂಥದ್ದು ಮತ್ತು ಪಕ್ಷದಿಂದ ದುಡಿದಂಥವ್ರನ್ನ ಗುರುತಿಸ್ತಕ್ಕಂಥ ವಿಚಾರಗಳಿರ್ಬೋದು, ಮತ್ತು ಪಕ್ಷದಲ್ಲಿ ಡಿಸಿಪ್ಲಿನ್ ಇರಬೇಕು ಅನ್ನೋ ವಿಚಾರಗಳನ್ನ ಹೇಳ್ತಾರೆ. ಅದನ್ನೆಲ್ಲ ನಾವು ಒಪ್ಕೊಳ್ತಕ್ಕಂಥ ವಿಚಾರಗಳಿದೆ. ಪಕ್ಷ ತಗೊಳ್ಳೋ ತೀರ್ಮಾನಗಳನ್ನೆಲ್ಲ ಬದ್ಧವಾಗಿರ್ತೀವಿ. ಅದು ನನ್ನ ಆಗ್ರಹ ಮೊದಲಿಂದ ಇರತಕ್ಕಂಥದ್ದು, ಪಕ್ಷ ನಿಷ್ಠೆ ಇರೋರಿಗೆ ಬೆಂಬಲ ಕೊಡಬೇಕು ಅಂತಕ್ಕಂಥ ವಿಚಾರನ ಅದನ್ನು ಅಧ್ಯಕ್ಷರ ಗಮನಕ್ಕೂ ತಂದಿದ್ದೇವೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ, ಹೈಕಮಾಂಡ್ ಗಮನಕ್ಕೂ ತಂದಿದ್ದೇವೆ. ನಾವು ಪಕ್ಷ ಹೇಳದಂತೆ ನಾವು ನಡ್ಕೊಳ್ತೇವೆ. ಆದರೆ ಪಕ್ಷ ನಿಷ್ಠರಿಗೆ ಅನ್ಯಾಯ ಆಗಲಿಕ್ಕೆ ಬಿಡುವುದಿಲ್ಲ ಮತ್ತು ಅನ್ಯಾಯ ಆದಾಗ ಖಂಡಿತವಾಗ್ಲೂ ಕೂಡ ನಾವು ಅದಕ್ಕೆ ಧ್ವನಿ ಎತ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ.
ನೀವೇ ಆಸ್ಪಿರೆಂಟ್ ಅಂತ ಸರ್ ಅಧ್ಯಕ್ಷ ಸ್ಥಾನಕ್ಕೆ?
ಖಂಡಿತವಾಗ್ಲೂ ಇಲ್ಲ. ನಾನು MLC ಆಗಕ್ಕೆ ಮುಂಚೆ ನನಗೆ ಮಾಡಬೇಕು ಅಂತೇಳಿ, ನನ್ನ OBC ಅಧ್ಯಕ್ಷ ಮಾಡಬೇಕು ಅಂತೇಳಿ DK Shivakumar ಸಾಹೇಬರು ಅಧ್ಯಕ್ಷರಾಗಿರ್ತಕ್ಕಂಥ ಲೆಟ್ರ್ ಕೊಟ್ಟಿದ್ದು ನಿಜ. ಆಮೇಲೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಅದರಿಗೆ ಲೆಟ್ರ್ ಕೊಟ್ಟಿದ್ದು ನಿಜ. ನಾನು MLC ಆಗಿದ್ದ ಕಾರಣಕ್ಕೋಸ್ಕರ ಮಧು ಬಂಗಾರಪ್ಪ ಅವ್ರನ್ನ ಅಧ್ಯಕ್ಷರ ಮಾಡಿರೋ ಸಂದರ್ಭದಲ್ಲಿ, ಈಗ ಮಧು ಬಂಗಾರಪ್ಪ ಅವರು ಮಂತ್ರಿಯಾಗಿ ಸ್ವಲ್ಪ ಬ್ಯುಸಿಯಾಗಿರೋ ಕಾರಣಕ್ಕೋಸ್ಕರಾಗಿ ಪ್ರಭಾರಿಯಾಗಿ ಇವರು ಯಾರಿಗೂ ಮಾಡಿರ್ತಕ್ಕಂಥ ವಿಚಾರ ಮಾಡಿದರು. ಮಾಡಿ ತಪ್ಪಲ್ಲ, ನಾ ಅದನ್ನು ಪ್ರಶ್ನೆ ಮಾಡೋಕ್ಕೋದ್ರೆ ಅಲ್ಲಿ DT ಶ್ರೀನಿವಾಸನ ವಿಚಾರ ಬರೋದೇ ಇಲ್ಲ.
ಕೊಡಬಾರ್ದು ಅಂತ ತಮ್ಮ ವಾದ.
ಅಲ್ಲಿ
ತಮ್ಮ ಸಮುದಾಯನೇ
ನಾವು ಈಗ OBC ಅಧ್ಯಕ್ಷರಾಗ್ತಕ್ಕಂಥದ್ದು ಯಾದವ ಸಮುದಾಯ, ಕುರುಬ ಸಮುದಾಯ, ಮಡಿವಾಳ ಸಮುದಾಯ ಇನ್ನೊಂತಕ್ಕಂಥ ವಿಚಾರದಿಂದ ಅಲ್ಲ. ಎಲ್ಲ ಸಮುದಾಯಗಳನ್ನು ಹಿಂದುಳಿದ ವರ್ಗದನ್ನೆಲ್ಲ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಪಕ್ಷ ನಿಷ್ಠೆ ಇರ್ತಕ್ಕಂಥ, ಪಕ್ಷದ ಸೈದ್ಧಾಂತಿಕ ನಿಲುವುಗಳ ಮೇಲೆ ಬದ್ಧತೆ ಇರ್ತಕ್ಕಂಥವ್ರು ಮಾಡ್ತಾರೆ ಅನ್ನೋ ಆಶಯವಾಗಿ ನಾವು ಅವ್ರಿಗೆ ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಫ್ರೀ ಹ್ಯಾಂಡನ್ನು ಕೊಟ್ಟಿರ್ತಕ್ಕಂಥ ಅವ್ರು ಮಾಡೋದನ್ನ ಸ್ವಾಗತ ಮಾಡ್ತೇವೆ. ಎಲ್ಲೂ ಕೂಡ ಯಾರಿಗೂ ಕೂಡ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಮಾತು ಇಲ್ಲವೇ ಇಲ್ಲ. ಅದು ಪಕ್ಷ ತಗೊಳ್ಳೋದ ತೀರ್ಮಾನಗಳಿಗೆ ನಾನು ನಾಗರಾಜ್ ಯಾದವ್ ಕೂಡ ಬದ್ಧವಾಗಿರ್ತೀವಿ.
ಅಲ್ಲ ಈಗ
ಮೊದಲು ನಾನು ಆಕಾಂಕ್ಷೆ ಆಗಿದ್ದಿದ್ದು ನಿಜ. MLC ಆದ ನಂತರ ನಾನು ಮುಖ್ಯ ವಕ್ತಾರನಾಗಿ ಪಕ್ಷದಲ್ಲಿ ಸೇವೆ ಮಾಡ್ತಾ ಇರಬೇಕಾದ್ರೆ ನನಗೆ ಕೊಡಬೇಕಂತ ಎಂದು ನಾನು ಕೇಳೋದವನಲ್ವೇ ಅಲ್ಲ. ಇದು ಸುಳ್ಳು ಮಾತನ್ನು ಹೇಳ್ತೇವೆ.
ಸರ್, ಈಗ ಸುರ್ಜೇವಾಲ ಅವ್ರಿಗೆ ಒಂದು ವಾಟ್ಸಪ್ ಸಂದೇಶ ಕಳ್ಸಿದ್ರಂತೆ ಸರ್, ಏನ್ ಸರ್ ಅದು?
ಅಲ್ಲ ಈಗ ಈಗ
ಸಂದೇಶ ಕರ್ಸಿದ್ದಂತೆ ಅಂತ ಹೇಳಿದ್ರೆ ನಿಮ್ಗೆ ಹೇಳಿದವರು ಯಾರು?
ಏನೋ ದೂರ್ ಕೊಟ್ಟಿದ್ರಿ ಡಿ.ಟಿ. ಶ್ರೀನಿವಾಸ್ ಅವರು.
ದೂರಿನ ಪ್ರಶ್ನೆ ಬರೋದೇ ಇಲ್ಲ. ಇದು ಪಕ್ಷದ ಆಂತರಿಕ ವಿಚಾರಗಳು.
ನೀವೇ ತಾನೇ
ನಾವು ಖಂಡಿತವಾಗ್ಲೂ ಕೂಡ ಉಸ್ತುವಾರಿ ಸಚಿವರ, ಉಸ್ತುವಾರಿ ಸೆಕ್ರೆಟರಿ ಹತ್ರ ಮಾತಾಡ್ತೀವಿ, ಹೈಕಮಾಂಡ್ ಹತ್ರ ಮಾತಾಡ್ತೀವಿ, AICC ಅಧ್ಯಕ್ಷ ಹತ್ರ ಮಾತಾಡ್ತೀವಿ. ಆದರೆ ಪಕ್ಷದ ಆಂತರಿಕ ವಿಚಾರಗಳು ಬಂದಾಗ ಪಕ್ಷ ನಿಷ್ಠೆಗೆ ಬೆಲೆ ಕೊಡ್ತಾರೆ. ಆಂತರಿಕ ವಿಚಾರಗಳನ್ನ ಆಂತರಿಕವಾಗೇ ತೀರ್ಮಾನ ಮಾಡ್ಕೊಳ್ಳದೆ ಹೊರತು BJPಯಿಂದ ಬಂದರೆ ಮಣೆ ಹಾಕ್ತಕ್ಕಂಥ ನಾಗರಾಜ್ ಯಾದವ್ ಎಂದು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ.
ಸರ್, ಈಗ ತಡೆ ಒಡ್ಡಿರುವಂತ ಆದೇಶದಲ್ಲಿ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ
ಸರ್, ಈಗ
ಖರ್ಗೆ ಅವರಿಗೆ ಮಾಹಿತಿ ಇರಲಿಲ್ಲ.
ಅವರ ಅನುಮೋದನೆ ಇಲ್ಲದೆ ನೇಮಕಾತಿ ನಡೆದಿದೆ ಅಂತ ಆದೇಶದಲ್ಲಿ ಇದೆ. ಅಂದ್ರೆ AICC ಅಧ್ಯಕ್ಷರ ಗಮನಕ್ಕೆ ತರದೆ ಅಪಾಯಿಂಟ್ಮೆಂಟ್ಗಳಾಗತ್ತಾ KPCCಲಿ?
ಇರ್ಬೋದು, ಇಲ್ಲ ಇಲ್ಲ, ಅದು ನೋಡಿ, KPCC ಅಧ್ಯಕ್ಷರು ಪಕ್ಷವನ್ನು ಬಹಳ ಸದೃಢವಾಗಿ ಕಟ್ಟು ಬಂದಿರತಕ್ಕಂಥ ಒಬ್ಬ ಧೀಮಂತ ನಾಯಕ DK Shivakumar ಸಾಹೇಬರು. ಅವರು ಪಕ್ಷದ ಹಿತದೃಷ್ಟಿಯಿಂದ ಕೆಲವು ತೀರ್ಮಾನಗಳನ್ನು ಮಾಡ್ತಾರೆ. ಅದು ಪ್ರೊಸೀಜರ್ ಲ್ಯಾಪ್ಸ್ ಇದ್ದರೆ ಅದನ್ನು ಅಧ್ಯಕ್ಷರದ್ದು ಸರಿ ಮಾಡ್ತಾರೆ, ಅದೇನು ಪ್ರಾಬ್ಲಮ್ ಏನಿಲ್ಲ. ಇಲ್ಲಿ ವೈಯಕ್ತಿಕವಾಗಿ ಯಾರನ್ನ ನಿಂದನೆ ಮಾಡೋದಾಗಲಿ, ಯಾರಿಗೂ ಟೀಕೆ ಮಾಡೋದಾಗಲಿ ನಾಗರಾಜ್ ಯಾದವ್ ಒಪ್ಪಲಿಕ್ಕೆ ಸಾಧ್ಯನೂ ಇಲ್ಲ. I was not an aspirant for that particular post ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
ಉಳಿದ OBC ನಾಯಕರ ಅಭಿಪ್ರಾಯನೂ ಇದೇನಾ ಸರ್?
ಆದರೆ
ಅಂದ್ರೆ ಪಕ್ಷ ಇದಕ್ಕೆ
ಪಕ್ಷದಲ್ಲಿರ್ತಕ್ಕಂಥ ಎಲ್ಲರ ಅಭಿಪ್ರಾಯ ಒಟ್ಟಾರೆ ಇರ್ತಕ್ಕಂಥ ಪಕ್ಷಕ್ಕೆ ದುಡ್ದವ್ರಿಗೆ ಕೊಡಬೇಕು. ಕೇವಲ ಈ OBC chairmanship ಮಾತ್ರ ಅಲ್ಲ, ಯಾವುದೇ ಕೊಡುವಾದ್ರೂ ಕೂಡ ಪಕ್ಷದ ನಿಯತ್ತಾಗಿರ್ತಕ್ಕಂಥವ್ರು, ಪಕ್ಷದ ನಿಷ್ಠೆ ಇರತಕ್ಕಂಥವ್ರು, ಪಕ್ಷಕ್ಕೆ ಹಲವಾರು ವರ್ಷಗಳ ದುಡಿದವ್ರನ್ನ ಗುರುತಿಸಬೇಕು ಅಂತಕ್ಕಂಥದ್ದು ಮೂಲತವಾಗಿರ್ತಕ್ಕಂಥ ಆಗ್ರಹ ಅಂತ ಹೇಳ್ತೀನಿ. ಅದನ್ನೇ ನಾನು ಕೂಡ ಹೇಳ್ತಕ್ಕೆ ಬಯಸ್ತಾ ಇದ್ದೇನೆ. ಆದರೆ BJPಯಿಂದ ಬಂದವರಾಗಲಿ ಇನ್ನೊಂದು ಪಕ್ಷದಿಂದ ಬಂದವರು ಕೆಲವು ವರ್ಷ ದುಡಿಬೇಕು ಅಂತ ಆಗ್ರಹವನ್ನು ಮಾಡ್ತೇವೆ.
ಸರ್, ಇನ್ನೊಂದು ಸರ್, ಸಚಿವ ಸ್ಥಾನ ಸಂಪುಟ ಪುನರ್ರಚನೆ ಅಂತಿದ್ದಾರೆ, ತಾವೇನಾದ್ರು ಆಕಾಂಕ್ಷಿನ?
ಖಂಡಿತವಾಗ್ಲೂ ಕೂಡ 110% ನಮ್ಗೆ ಅವಕಾಶ ಕೊಟ್ಟಿದ್ದೇನೆ. ಇದುವರೆಗೂ ಕೊಟ್ಟಿರೋ ಅವಕಾಶಗಳು ಎಲ್ಲವನ್ನೂ ಕೂಡ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ವಕ್ತಾರನಾಗಿರ್ಬೋದು ಮತ್ತು ಇನ್ನಿತರ ಯಾವುದೇ ವಿಚಾರಗಳಿದ್ದಾಗಲೂ ಕೂಡ ನಾನು ಪಕ್ಷದ ಪರ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿ ಕೂಡ ಕೌನ್ಸಿಲಲ್ಲಿ ನನ್ನದೇ ಅಂತ ದಾಟಿಯಲ್ಲಿ ನನ್ನ ಎಬಿಲಿಟಿಗೆ ತಕ್ಕಂತೆ ನಾನು ಕೆಲಸ ಮಾಡ್ಕೊಂಡು ಬಂದಿರೋ ಕಾರಣಕ್ಕೋಸ್ಕರ ಮತ್ತು ಸಾಮಾಜಿಕ ಪರಿಕಲ್ಪನೆ ಅನುಗುಣವಾಗಿ ಮತ್ತು ಸೋಷಿಯಲ್ ಇಂಜಿನಿಯರಿಂಗ್ನ ಮಾಡೋ ಸಂದರ್ಭದಲ್ಲಿ ನಮ್ಮಂಥವ್ರಿಗೂ ಅವಕಾಶ ಕೊಟ್ಟಿದ್ದೆ. ಆದರೆ ನಾವು 42 ವರ್ಷಗಳಿಂದ ಪಾರ್ಟಿಯಲ್ಲಿ ದುಡಿದಿರೋ ಸಂದರ್ಭದಲ್ಲಿ ನಮಗೆ ಅವಕಾಶ ಕೊಟ್ಟಿದ್ದೆ, ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ಒಂದು ವೇಳೆ ನಾನು ಕೊಡಲಿಲ್ಲ ಅದಕ್ಕೆ ಅಪಸ್ವರ ಎತ್ತಕ್ಕಂಥ ಜಾಯಮಾನ ನಾಗರಾಜ್ ಅಲ್ಲ ಅನ್ನೋ ಮಾತನ್ನು ಹೇಳ್ತೀನಿ. ಪಕ್ಷ ನಿಷ್ಠೆಯೇ ಪ್ರಮುಖ ನನಗೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.